ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಫಸ್ಟ್ಲಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. So let's start the today session. ಇವತ್ತಿನ ಸ್ಟಾಕ್ ಬಂದು ಟನ್ಲಾ ಅಂತ. ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ನಾನು ನಿಮಗೆ ಕ್ವಿಕ್ಲಿ ರೀಸನ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ ಒಂದು ರೀಸನಿಂದ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಫಸ್ಟ್ ರೀಸನ್ ಬಂದು healthy candle, very big buying candle ಅಂತಲೇ ಹೇಳ್ಬೋದು. ಬಟ್ ಅದು ಹೆಲ್ದಿ ಝೋನಲ್ಲಿ ಕ್ರಿಯೇಟ್ ಆಗಿದೆ. At the same time big volume. So ಇವತ್ತು ಬಂದಷ್ಟು ವಾಲ್ಯೂಮ್ ನಮಗೆ ಈ ಸ್ಟಾಕು ಸೆಕೆಂಡ್ರಿ ಮಾರ್ಕೆಟಲ್ಲಿ ಬಂದಾಗಿಂದ ಇವತ್ತಿನ ತನಕ ನಾವು ವಾಲ್ಯೂಮ್ನ ಚೆಕ್ ಮಾಡಿದಾಗ ಇಷ್ಟು ದೊಡ್ಡ ವಾಲ್ಯೂಮ್ ನಮಗೆ ಇಲ್ಲಿ ತನಕ ಬಂದಿಲ್ಲ. ಇಲ್ಲಿ ಚೆಕ್ ಮಾಡಿ. ಸೊ ನಾನು ಹೈಯೆಸ್ಟ್ ವಾಲ್ಯೂಮ್ಗೆ ಕಂಪೇರ್ ಮಾಡಿದಾಗ ವೆರಿ ಬಿಗ್ ವಾಲ್ಯೂಮ್ ಅನ್ನೋದು ಇವತ್ತು ಬಂದಿದೆ. ಸೊ ಅದು ಫಸ್ಟ್ ಕನ್ಫರ್ಮೇಷನ್ನು. ಎಲ್ಲಿ ನಮಗೆ ಈ ಥರ ಒಂದು ವೆರಿ ಬಿಗ್ ವಾಲ್ಯೂಮ್ ಅನ್ನೋದು ಬರುತ್ತೋ ಅಲ್ಲಿ ಇನ್ಸ್ಟಿಟ್ಯೂಷನಲ್ ಪಾರ್ಟಿಸಿಪೇಷನ್ ಅನ್ನೋದು ಇರುತ್ತೆ ಆ ಸ್ಟಾಕಲ್ಲಿ. ಸೆಕೆಂಡ್ ಕನ್ಫರ್ಮೇಷನ್ ಬಂದು ಅಪ್ಪರ್ ಬ್ಯಾಂಡ್ನ ಬ್ರೇಕ್ಔಟ್ ಮಾಡಿ ಫಸ್ಟ್ ಟೈಮ್ ಕ್ಲೋಸ್ ಮಾಡಿದ್ದೇನೆ. ಸೊ ಇಲ್ಲಿ ಚೆಕ್ ಮಾಡಿ, ಈ ಕ್ಲೋಸಿಂಗ್ ಬಂದು ಏನು 750.25 ಇವತ್ತು LTP close ಆಗಿದೆಯೋ, ಸೊ ಅದು ಬಂದು ನಮಗೆ ಫಸ್ಟ್ ಟೈಮ್ ಅಪ್ಪರ್ ಬ್ಯಾಂಡ್ನ ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ. ಸೊ ಲಾಸ್ಟ್ ನಮಗೆ ಈ ಲೊಕೇಶನ್ ಅಂದರೆ ಜುಲೈಯಲ್ಲಿ ನಮಗೆ ಲೊಕೇಶನ್ ಬಂದು ಒಂದು ಸರಿ ಕ್ಲೋಸ್ ಆಗಿತ್ತು. ಅದಾದಮೇಲೆ ಸುಮಾರು ಸರಿ ಟ್ರೈ ಮಾಡಿದ್ದಾನೆ, ಬಟ್ ಕ್ಲೋಸ್ ಮಾಡೋಕ್ಕಾಗಿಲ್ಲ. ಅರ್ಥ ಆಯ್ತಾ? ಸೊ ಫಸ್ಟ್ ಟೈಮ್ ನಮಗೆ ಇಲ್ಲಿ ಬ್ರೇಕ್ಔಟನ್ನು ಸಿಕ್ಕಿದೆ. ಅದು ನಮಗೆ ಹೆಲ್ದಿ ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು. ಸೊ ಯಾವಾಗ ನಮಗೆ ಅಪ್ಪರ್ ಬ್ಯಾಂಡ್ನ ಬ್ರೇಕ್ಔಟ್ ಮಾಡಿ ಕ್ಯಾಂಡಲ್ ಕ್ಲೋಸ್ ಆಗುತ್ತೋ ಅಲ್ಲಿಂದ ನಮಗೆ ಮೊಮೆಂಟಮ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದು ಬಂದು ಸೆಕೆಂಡ್ ಕನ್ಫರ್ಮೇಷನು. ಆ್ಯಂಡ್ ಥರ್ಡ್ ಕನ್ಫರ್ಮೇಷನ್ ಬಂದು RSI 3 layer divergence ಅಂತ ಕರಿತೀವಿ. 3 ಲೇಯರ್ ಡೈವರ್ಜೆನ್ಸ್ ಅಂದರೆ ನಮಗೆ ಪ್ರೈಸ್ ಬಂದು ಡೌನ್ ಹೋಗ್ತಿರುತ್ತೆ, ಬಟ್ RSI ಬಂದು ನಮಗೆ up higher high formation create ಆಗ್ತಿರುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈಗ ಈ ಲೊಕೇಶನ್ ಚೆಕ್ ಮಾಡಿ, ಪ್ರೈಸ್ ಬಂದು ನಮಗೆ ಈ ಲೊಕೇಶನ್ದ ನಾನು ಮಾರ್ಕ್ ಮಾಡೋದಾದರೆ lower low, lower high, lower low, lower high and further low ಇಲ್ಲಿ ತನಕ ನಮ್ಗೆ ಕ್ರಿಯೇಟ್ ಆಗಿದೆ. ಅದೇ ನಾನು RSIನ ಚೆಕ್ ಮಾಡೋದಾದರೆ ಇಲ್ಲಿ ನೋಡಿ, continuation of the higher highs. ಈಗ ಪ್ರೈಸ್ ಬಂದು ಡೌನ್ ಹೋಗ್ತದೆ. ಸೊ ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟ್ ಏನಿತ್ತು ಅದನ್ನ ಬ್ರೇಕ್ ಡೌನ್ ಮಾಡಿ ಹೊಸ ಲೋ ಅನ್ನೋದು ಕ್ರಿಯೇಟ್ ಆಗಿದೆ. ಅದೇ ರೀತಿ ಮತ್ತೆ ನಮಗೆ ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟ್ ಏನಿತ್ತು ಅದನ್ನ ಬ್ರೇಕ್ ಮಾಡಿ ಹೊಸ ಲೋ ಅನ್ನೋದು ಕ್ರಿಯೇಟ್ ಆಗಿದೆ. ಸೊ ಈ ಥರ ಪ್ರೈಸ್ ಡೌನ್ ಹೋದಾಗ RSI ಸಹ ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟ್ನ ಬ್ರೇಕ್ ಡೌನ್ ಮಾಡಿ ಡೌನ್ ಹೋಗಬೇಕಿತ್ತು. ಅದನ್ನ ನಾವು ಕನ್ವರ್ಜೆನ್ಸ್ ಅಂತ ಕರಿತೀವಿ. ಸೊ ಆ ಥರ ಬಿಹೇವಿಯರ್ ಸಿಕ್ಕಿಲ್ಲ. ಇಲ್ಲಿ ನಮಗೆ ಡೈವರ್ಜೆನ್ಸ್ ಅಂದರೆ ಪ್ರೈಸ್ ಮಾತ್ರ ಡೌನ್ ಹೋಗ್ತದೆ, RSI ಬಂದು ಮೇಲೆ ಅಂದರೆ ಪ್ರೀವಿಯಸ್ ಲೋಗಿಂತ ಅಬೌವ್ ಟ್ರೇಡ್ ಆಗ್ತದೆ. ಸೊ ಇದನ್ನ ಬಂದು RSI classical positive divergence ಅಂತ ಕರಿತೀವಿ. ಇದು 3 ಲೇಯರ್ಸಲ್ಲಿ ಸಿಕ್ಕಿದ್ರೆ ಅದು ಹೈಲಿ ಅಕ್ಯುರೇಟ್ ಝೋನ್ ಅಂತಲೇ ಹೇಳ್ಬೋದು. ಸೊ ಈ ಝೋನ್ ಬಂದು ನಮಗೆ first layer, second low and third low. So ಈ ಮೂರು ಲೆವೆಲ್ಸನ್ನು ನಾವು ಕಂಪೇರ್ ಮಾಡಿ ಸೊ RSI divergence ನಾವು ಡ್ರಾ ಮಾಡೋದಾದರೆ ನಮಗೆ ಈ ಲೊಕೇಶನಿಂದ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಎಕ್ಸಾಕ್ಟ್ಲಿ ಅಲ್ಲಿಂದನೇ ಪ್ರೈಸ್ ಅನ್ನೋದು ಬೌನ್ಸ್ ಆಗಿದೆ ಆ್ಯಂಡ್ ಫರ್ದರ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ RSI divergence ನಮ್ಮ ಕನ್ಫರ್ಮೇಷನ್ ಇದೆ. ಆ್ಯಂಡ್ ಫೋರ್ತ್ ಕನ್ಫರ್ಮೇಷನ್ ಬಂದು ಮೊಮೆಂಟಮ್ ಸ್ಟ್ರೆಂತ್. ಮೊಮೆಂಟಮ್ ಸ್ಟ್ರೆಂತ್ ನಮಗೆ RSI ಯಾವತ್ತು 60 to 70ನಲ್ಲಿ ಟ್ರೇಡ್ ಆಗಬೇಕು.
ಸೊ ಸುಮಾರು ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ ಎಕ್ಸೋಷನ್ಗೆ ಮತ್ತು ಹೆಲ್ದಿನೆಸ್ಗೆ, ಓಕೆನಾ? ಸೊ ಎಕ್ಸೋಷನ್ ಹೇಗಾಗುತ್ತೆ ಅಂದರೆ, ನಮಗೆ ಪೀಕಲ್ಲಿ RSI above 80, above 90ನಲ್ಲಿ ಬಂದು ಈ ಥರ ಒಂದು big buying candle big volume ಜೊತೆಗೆ ಬಂದರೆ ಅದು ಎಕ್ಸೋಷನ್ ಫೇಸ್ ಅಂತ ಕರಿತೀವಿ. ಅಲ್ಲಿ ಎಷ್ಟೇ ಕ್ಯಾಂಡಲ್ ಅಟ್ರಾಕ್ಟಿವ್ ಇದ್ದರೂ ನಾವು ಅದನ್ನು ಇಗ್ನೋರ್ ಮಾಡ್ತೀವಿ, ಬಟ್ ಇಲ್ಲಿ ಆಗಲ್ಲ. ಸೊ 64 ಟ್ರೇಡ್ ಆಗ್ತಿದೆ ಇವತ್ತು, 64.48. ಸೊ ಇದು ವೆರಿ ಗುಡ್ ಲೊಕೇಶನ್ ಅಂತಲೇ ಹೇಳ್ಬೋದು ನಮಗೆ ಮೊಮೆಂಟಮ್ನ ಕ್ಯಾಪ್ಚರ್ ಮಾಡೋಕ್ಕೆ. ಸೊ ಇಲ್ಲಿಂದ ನೆಕ್ಸ್ಟ್ 3 to 5 ಡೇಸಲ್ಲಿ ನಾವು ಒಂದು 5 to 10% ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ನಾಳೆಯಿಂದ ಟ್ರ್ಯಾಕ್ ಮಾಡೋಣ. ಸೊ ನಾನು ನಿಮಗೆ ಜಸ್ಟ್ ಒಂದು ಎಕ್ಸಾಂಪಲ್ನ ತೋರಿಸ್ಕೊಡ್ತೀನಿ ನೋಡಿ, ಯಾವ ಥರ ನಾವು ಎಕ್ಸೋಷನಲ್ಲಿ ಅವಾಯ್ಡ್ ಮಾಡಬೇಕಂತ ಈ ಥರ ಒಂದು ಫಾರ್ಮೇಷನ್ನು, ಓಕೆನಾ? ಸೊ ಎಕ್ಸೋಷನ್ಗೆ ನಿನ್ನೆ ನಾವು ಒಂದು ಸ್ಟಾಕ್ ಬಗ್ಗೆ ಡಿಸ್ಕಸ್ ಮಾಡಿದ್ವಲ್ಲ, ಕಾನ್ಕರ್ಡ್ ಬಯೋ ಅಂತ. ಸೊ ಈ ಸ್ಟಾಕ್ನ ನೀವು ಚೆಕ್ ಮಾಡಿ, ನನಗೆ ಪ್ರೀವಿಯಸ್ಲಿ ಸಹ ಈ ಸ್ಟಾಕು ಎಕ್ಸೋಷನ್ ಆಗಿತ್ತು ಈ ಲೊಕೇಶನಲ್ಲಿ. ಏನು ಈ ಬಿಗ್ ಗ್ರೀನ್ ಕ್ಯಾಂಡಲ್ ನೋಡ್ತಿದ್ದೀರಾ, ಸೊ ಈ ಲೊಕೇಶನ್ ಬಂದು ನಮಗೆ ವೆರಿ ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ವೆರಿ ಬಿಗ್ ವಾಲ್ಯೂಮ್ ಅನ್ನೋದು ಪಾರ್ಟಿಸಿಪೇಷನ್ ಆಗಿದೆ. ಇದನ್ನ ನಾವು ಎಕ್ಸೋಷನ್ ಫೇಸ್ ಅಂತ ಕರಿತೀವಿ. ನಮಗೆ ಎಷ್ಟೇ ಅಟ್ರಾಕ್ಟಿವ್ ಆಗಿದ್ದರೆ ಕ್ಯಾಂಡಲ್ ಅಥವಾ ಈ ವಾಲ್ಯೂಮು, ಸ್ಟಿಲ್ ನಾವು ಇದನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಇಲ್ಲಿ RSI check ಮಾಡಿ, ಮೋರ್ ದೆನ್ 70 ಮೇಲ್ಗಡೆ ನಮಗೆ ಈ ಥರ ಬಿಗ್ ವಾಲ್ಯೂಮ್ ಬಂದರೆ ಬೇಸಿಕಲಿ ನಾವು ಅವಾಯ್ಡ್ ಮಾಡ್ತೀವಿ. ಇಲ್ಲಿ ಮೋರ್ ದೆನ್ 80+ ಇದೆ, ಇಲ್ಲಿ 90 ಲೊಕೇಶನ್ ಟ್ರೇಡ್ ಆಗ್ತಿದೆ RSI. At the same time ನಮಗೆ ಎಕ್ಸೋಷನಲ್ಲಿ ಬಂದು ಬಿಗ್ ಕ್ಯಾಂಡಲ್ ಫಾರ್ಮೇಷನ್ ಆಗಿದೆ. ಸೊ ಇಲ್ಲಿಂದನೇ ನಮಗೆ ಪ್ರೈಸ್ ಯೂ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಪ್ರಾಫಿಟ್ ಬುಕಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸುಮಾರು ರಿಟೇಲರ್ಸ್ ಏನು ಮಾಡ್ತಾರೆ, ಈ ಥರ ಬಿಗ್ ಬೈಯಿಂಗ್ ಕ್ಯಾಂಡಲ್ ಜೊತೆಗೆ ಬಿಗ್ ವಾಲ್ಯೂಮ್ ಬಂದಿದೆ ಅಂತ ಹೇಳ್ಬಿಟ್ಟು ಅಟ್ರಾಕ್ಟ್ ಆಗಿ ಎಂಟ್ರಿ ಆಗ್ತಾರೆ. ಅದು ತಪ್ಪದು, ಯಾಕಂದರೆ ಇದು ಎಕ್ಸೋಷನ್ ಫೇಸು, ಅಲ್ಲಿಂದನೇ ಪ್ರೈಸ್ ಅನ್ನೋದು ಯೂ ಟರ್ನ್ ಆಗಿ ಡೌನ್ ಬಂದಿದೆ. ಆದರೆ ಟನ್ಲಾದಲ್ಲಿ ಹಾಗಲ್ಲ. ಟನ್ಲಾದಲ್ಲಿ ಏನಾಗಿದೆ, ನಮಗೆ RSI healthiness ಇದೆ, 60 to 70 ರೇಂಜಲ್ಲಿ ಟ್ರೇಡ್ ಆಗ್ತಿದೆ. ಆ ರೇಂಜಲ್ಲಿ, ಹೆಲ್ದಿ ರೇಂಜಲ್ಲೇ ನಮಗೆ ಬಿಗ್ ವಾಲ್ಯೂಮ್ ಜೊತೆಗೆ ಬಿಗ್ ಬೈಯಿಂಗ್ ಕ್ಯಾಂಡಲ್ ಅನ್ನೋದು ಬಂದಿದೆ, ಕರೆಕ್ಟ್ ಅಲ್ವಾ? ಸೊ ಟನ್ಲಾ ಚೆಕ್ ಮಾಡಿ. ಸೊ ಟನ್ಲಾ ನಮಗೇನಾಗಿದೆ, very big buying candle with a very big volume, highest volume ಅಂತಲೇ ಹೇಳ್ಬೋದು. ಇಲ್ಲಿ ತನಕ ಇಷ್ಟು ದೊಡ್ಡ ವಾಲ್ಯೂಮ್ ಬಾರ್ ನಾವು ನೋಡೇ ಇಲ್ಲ ಟನ್ಲಾ ಸ್ಟಾಕಲ್ಲಿ. ಸೊ ಅಷ್ಟು ದೊಡ್ಡ ವಾಲ್ಯೂಮ್ ಬಂದಿದೆ. ಇನ್ಸ್ಟಿಟ್ಯೂಷನ್ಸ್ 100% ಪಾರ್ಟಿಸಿಪೇಟ್ ಮಾಡಿದ್ದಾರೆ, ನಮಗೆ ವಾಲ್ಯೂಮ್ ನೋಡಿದ್ರೇ ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹೆಲ್ದಿನೆಸ್ ಅನ್ನೋದು ಇದೆ ಸ್ಟಾಕಲ್ಲಿ, ಓಕೆನಾ? ಸೊ ಇದೇ ಬಿಹೇವಿಯರ್ ನಮಗೆ ಪ್ರೀವಿಯಸ್ ಒಂದು ಸ್ಟಾಕಲ್ಲಿ ಸಿಕ್ಕಿತ್ತು. ನಾವು ಜಿಮ್ ಲ್ಯಾಬ್ ಅನ್ನೋ ಸ್ಟಾಕಲ್ಲಿ ಚೆಕ್ ಮಾಡೋದಾದರೆ ಎಕ್ಸಾಕ್ಟ್ಲಿ ಲೊಕೇಶನ್ನ ಮಾರ್ಕ್ ಮಾಡ್ತೀನಿ ನೋಡಿ. ಈ ಲೊಕೇಶನಲ್ಲಿ ಅಂದರೆ ಲಾಸ್ಟ್ ಇಯರು ಏಪ್ರಿಲಲ್ಲಿ ನಮಗೆ ಬಿಗ್ ವಾಲ್ಯೂಮ್ ಬಂದಿತ್ತು. RSI ಸಹ 60 to 70ನಲ್ಲಿ ಟ್ರೇಡ್ ಆಗ್ತಿತ್ತು. ವೆರಿ ಬಿಗ್ ಬೈಯಿಂಗ್ ಕ್ಯಾಂಡಲ್ ಬಂದಿತ್ತು. ಪ್ರೀವಿಯಸ್ ಟೈಮ್ ನಮ್ಗೆ ಡೌನ್ ಇತ್ತು ಆ್ಯಂಡ್ ಡೈವರ್ಜೆನ್ಸು ಸಹ ಕನ್ಫರ್ಮೇಷನ್ ಇತ್ತು. ಸೊ ಇದೆಲ್ಲ ಸೇಮ್ ಈಗ ನಮ್ಗೆ ಟನ್ಲನಲ್ಲಿ ಏನು ಕನ್ಫರ್ಮೇಷನ್ ಸಿಕ್ಕಿದೆಯೋ ಅದೇ ಪ್ಯಾಟರ್ನ್ ಬಂದು ಜಿಮ್ ಲ್ಯಾಬಲ್ಲಿ ರಿಪೀಟ್ ಆಗಿತ್ತು. ಸೊ ಅಲ್ಲಿಂದ ನೆಕ್ಸ್ಟ್ ಡೇ ಅದರ ಹೈಯೆಸ್ಟ್ ಪಾಯಿಂಟ್ಗೆ ನಾವು ಚೆಕ್ ಮಾಡೋದಾದರೆ ಈ ಲೊಕೇಶನಿಂದ ನಾವು ನೆಕ್ಸ್ಟ್ ಡೇ ಹೇಗೆ ಕಂಪೇರ್ ಮಾಡೋದಾದರೆ ನಿಯರ್ಲಿ 18.2% ಮೊಮೆಂಟಮ್ ಅನ್ನೋದು ಕೊಟ್ಟಿತ್ತು. ಸೊ ನಮಗೆ 5 to 10% ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಮೊಮೆಂಟಮ್ ಟ್ರೇಡಿಂಗ್ ಸಿಸ್ಟಮಲ್ಲಿ. ಕ್ವಿಕ್ಕಾಗಿ ಆಸ್ ಸೂನ್ ಆಸ್ ನಮಗೆ 5 to 10% between ಬಂತಂದರೆ ಮಾರ್ಕೆಟಿಂದ ಹೊರಗಡೆ ಬರ್ತೀವಿ. ಸೊ 18% ಮೊಮೆಂಟಮ್ ಅಂತಂದರೆ ಅದು ವೆರಿ ಗುಡ್ ಮೂವ್ ಅಂತಲೇ ಹೇಳ್ಬೋದು. ಚೆಕ್ ಮಾಡೋಣ ಟನ್ಲಾ ಸ್ಟಾಕ್ನ ಅಪ್ಕಮಿಂಗ್ ಡೇಸಲ್ಲಿ ಯಾವ ಥರ ಬಿಹೇವ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡೋಣ. So moving to the indices analysis, Nifty 50 ಬಂದು ಇವತ್ತು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. ನಿನ್ನೆನೂ ಸಹ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. ನಾನು ನಿಮಗೆ ಪ್ರೀವಿಯಸ್ ಸೆಷನ್ಸಲ್ಲಿ ಹೇಳ್ದಂಗೆ ನಾವು ಡಿಮ್ಯಾಂಡ್ ಝೋನಲ್ಲಿ ಇದ್ದೀವಿ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಏನಿದು ಹೈಯೆಸ್ಟ್ ಪಾಯಿಂಟ್ ಇದೆ, ಹೈಯೆಸ್ಟ್ ಪಾಯಿಂಟಿಂದ ಪ್ರೈಸ್ ಅನ್ನೋದು lower low, lower high, Lower low, lower high, lower low formation ಆಗ್ತಿತ್ತು. ಒನ್ ಪರ್ಟಿಕ್ಯುಲರ್ ಝೋನಲ್ಲಿ ಏನಾಗಿತ್ತು, ನಮಗೆ ಪ್ರೀವಿಯಸ್ ಲೋಯರ್ ಹೈ ಏನಿದೆಯೋ ಅದನ್ನ ಬ್ರೇಕ್ಔಟ್ ಮಾಡಿ ಆ ಮೇಲ್ಗಡೆ ಕ್ಯಾಂಡಲ್ ಅನ್ನೋದು ಕ್ಲೋಸ್ ಆಗಿತ್ತು. ಆ ಝೋನ ನಾವು ಸ್ಟ್ರಕ್ಚರ್ ಅನಾಲಿಸಿಸಲ್ಲಿ ಸಪ್ಲೈ ಟು ಡಿಮ್ಯಾಂಡ್ ಝೋನ್ ಅಂತ ಕರಿತೀವಿ. ಯಾವಾಗ ನಿಮಗೆ ಸಪ್ಲೈ ಟು ಡಿಮ್ಯಾಂಡ್ ಝೋನಲ್ಲಿ ಪ್ರೈಸನ್ನು ಶಿಫ್ಟ್ ಆಯಿತು, ಲೋಯೆಸ್ಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡ್ಕೊತೀವಿ ಆ್ಯಂಡ್ ಹೈಯೆಸ್ಟ್ ಪಾಯಿಂಟ್ನ ನಾವು ಮಾರ್ಕ್ ಮಾಡ್ಕೊತೀವಿ. ಸೊ ಲೋಯೆಸ್ಟ್ ಪಾಯಿಂಟಿಂದ ಹೈಯೆಸ್ಟ್ ಪಾಯಿಂಟ್ಗೆ ನಾನು ಪ್ರೀಮಿಯಂ ಮತ್ತು ಡಿಸ್ಕೌಂಟ್ ಝೋನ ಡ್ರಾ ಮಾಡೋದಾದರೆ, ನಮಗೆ ಏನು ಈ ರೆಡ್ ಕಲರ್ ಝೋನ್ ಇದೆ, ಇದು ಬಂದು ಪ್ರೀಮಿಯಂ ಝೋನ್ ಅಂತ ಕರಿತೀವಿ, ಕಾಸ್ಟ್ಲಿ ಝೋನ್ ಅಂತ ಕರಿತೀವಿ. ಇಲ್ಲಿ ನಾವು ಬೇಸಿಕಲಿ ನಮ್ಮ ಒಂದು ಕರೆಕ್ಷನ್ ಅವಾಯ್ಡ್ ಮಾಡ್ತೀವಿ. ಆ್ಯಂಡ್ ಏನು ಈ ಗ್ರೀನ್ ಕಲರ್ ಝೋನ್ ಇದೆ, ಡಿಸ್ಕೌಂಟ್ ಝೋನ್ ಅಂತ ಕರಿತೀವಿ. ಈ ಲೊಕೇಶನ್ ಬಂದು ನಮಗೆ if in case lower Bollinger band ಕೆಳಗೆ ಪ್ರೈಸ್ ಕ್ಲೋಸ್ ಆಗೋದಾಗಿರ್ಬೋದು, ಇಲ್ಲ ಅಂತಂದರೆ RSI over sold ಆಗೋದಾಗಿರ್ಬೋದು, ಇಲ್ಲ CCI cross over ಆಗಿರ್ಬೋದು. ಸೊ ಈ ಥರ ಒಂದು ಪ್ಯಾಟರ್ನ್ ನಮ್ಗೆ ಎಲ್ಲಿ ಸಿಕ್ಕಿದೆ ಅಂದರೆ, ನಾವು ಇಲ್ಲಿಂದ ಒಂದು ಬೌನ್ಸ್ ಬ್ಯಾಕ್ ಅಥವಾ ಕಂಟಿನ್ಯೂಷನ್ ಆಫ್ the up ಟ್ರೆಂಡ್ನ expect ಮಾಡ್ತಿದ್ವಿ. ಅದು ಹೇಗೆ ಅಂತಂದರೆ, ಇಲ್ಲಿ ಚೆಕ್ ಮಾಡಿ, higher high, higher low, higher high, higher low, higher high. So ಈ ಥರ ಫಾರ್ಮೇಷನ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಓವರಾಲ್ ನಮಗೆ ಎಲ್ಲಿ ತನಕ ಫೈನಲ್ ಲೋ ಇದೆಯೋ, 23,270 ಅಥವಾ 260 ರೇಂಜ್ ಏನು ಈ ಲೊಕೇಶನ್ ಇದೆ, ಫೈನಲ್ ಲೊಕೇಶನ್ನು ಈ ಝೋನು. ಸೊ ಎಲ್ಲಿ ತನಕ ಈ ಪ್ರೈಸ್ನ ಬ್ರೇಕ್ ಡೌನ್ ಮಾಡಲ್ವ ನಿಫ್ಟಿ, ಅಲ್ಲಿ ತನಕ ನಾವು ಬುಲ್ಲಿಶ್ ಸ್ಟ್ರಕ್ಚರಲ್ಲೇ ಇರ್ತೀವಿ. ಸೊ ಚೆಕ್ ಮಾಡೋಣ ಅಪ್ಕಮಿಂಗ್ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಇನ್ನೊಂದು ಟೆಕ್ನಿಕಲ್ ಇನ್ಫಾರ್ಮೇಟಿವ್ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.